ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ನನ್ನ ಮುನ್ನ ಲಾಗ್ಸ್ಗೆ ಸ್ವಾಗತ. ಇವತ್ತು ತುಂಬ ಚಳಿ ಇದೆ, ಆಚೆ ಮಳೆ ಬರ್ತಾ ಇದೆ ಮಧ್ಯಾಹ್ನದಿಂದನೇ. ಅದಕ್ಕೆ ಈರುಳ್ಳಿ ಪಕೋಡ ಮಾಡೋಣ ಅಂತ ಇದ್ದೀನಿ, ಕಾಫಿ ಟೈಮಿಗೆ ಚೆನ್ನಾಗಿರುತ್ತೆ ಅಂತ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಕಡಿಮೆ ಐಟಮ್ಸಲ್ಲೇ ಮಾಡೋ ಅಂಥದ್ದು, ಬೇಗನೆ ಆಗುತ್ತೆ ಕಾಫಿ ಜೊತೆಗೆ. ಬನ್ನಿ ನೋಡ್ಕೊಂಬರೋಣ. ಮೊದಲಿಗೆ ದಪ್ಪದಾಗಿ ಉದ್ದ ಉದ್ದಾಗಿ ಕಟ್ ಮಾಡ್ಕೋಬೇಕು ಈರುಳ್ಳಿ. 5 ಮೀಡಿಯಮ್ ಸೈಜ್ ಈರುಳ್ಳಿ ದಪ್ಪಕ್ಕೆ ಉದ್ದಗೆ ಕಟ್ ಮಾಡ್ಕೊಬೇಕು. ಅದ್ರ ಜೊತೆಗೆ ಒಂದು 8ರಿಂದ 10 ಹಸಿಮೆಣಸಿನ್ಕಾಯಿ ಬೇಕಂದರೆ ಹಾಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ಕೋಬೋದು ಹಸಿಮೆಣ್ಸಿನ್ಕಾಯಿ ಬದಲು. ನಮಗೆ ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಅದರಿಂದ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊತೀವಿ. ಅದಕ್ಕೆ ಸ್ವಲ್ಪ ಕರಿಬೇವು ಸಣ್ಣಕ್ಕೆ ಕಟ್ ಮಾಡ್ಕೊಬೇಕು. ಯಾರ್ಯಾರು ಹೊಸ್ದಾಗೆ ವಿಡಿಯೋ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ ಸಪೋರ್ಟ್ ಮಾಡಿ. ಸ್ವಲ್ಪ ಕರಿಬೇವು ಸಣ್ಣ ಕಟ್ ಮಾಡಿರೋದು ಅದನ್ನು ಹಾಕ್ಕೊಬೇಕು. ಎಲ್ಲನೂ ಹಾಕಿ ಸ್ವಲ್ಪ ಈರುಳ್ಳಿ ಎಲ್ಲ ಬಿಡಿ ಬಿಡಿಯಾಗಿ ಉದುದ್ರಾಗಿ ಬಿಡಿಸ್ಕೊಬೇಕು, ನೀಟಾಗಿ ಕಲಿಸ್ಕೊಬೇಕು. ಒಂದು 200 ಗ್ರಾಮ್, 150ರಿಂದ 200 ಗ್ರಾಮ್ ಕಡಲೆ ಹಿಟ್ಟು ತೊಗೋಬೇಕು. ಅದಕ್ಕೆ ಒಂದು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು, 2 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಒಂದು ಅರ್ಧ ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರು. ಯಾಕಂದರೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಚಿಲ್ಲಿ ಪೌಡ್ರು ಕಮ್ಮಿ ಮಾಡ್ತೀನಿ. ಕಾಯ್ದಿಕ್ಕಿರೋ ಅಂಥ ಎಣ್ಣೆ ಒಂದೇ ಒಂದು ಟೀ ಸ್ಪೂನ್ ಹಾಕ್ಕೊಂಡು ಮಿಕ್ಕಿದೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಹಿಟ್ಟನ್ನು ಗಟ್ಟಿಗೆ ಕಲಿಸ್ಕೋಬೇಕು. ತುಂಬ ತೆಳುವಾಗೂ ಇರಬಾರ್ದು, ಗಟ್ಟಿನೂ ಇರಬಾರ್ದು, ಒಂದು ಮೀಡಿಯಮ್ ಹದ ಇರಬೇಕು. ನೀಟಾಗಿ ಕಲಿಸ್ಕೋಬೇಕು, ಉಪ್ಪೆಲ್ಲ ಅದಕ್ಕೆ ಸೇರೋ ಥರ. ಆಯಿತು ಫ್ರೆಂಡ್ಸ್, ಇದು ಎಲ್ಲ ಕಲಸಿದಾಯಿತು. ಈಗ ಎಣ್ಣೆ ಕಾಯಿಸ್ಕೊಳ್ಳೋಣ. ಸ್ಟವ್ ಹಚ್ಚೋಣ, ಬಾಣಲಿ ಇಟ್ಟು ಎಣ್ಣೆ ಹಾಕೋಣ. ನಾನು ಬಳಸೋದು ಸನ್ಪ್ಯೂರ್ ಆಯಿಲೇ. ಎಣ್ಣೆ ಕಾಯಲಿ ಚೆನ್ನಾಗಿ, ಮೀಡಿಯಮ್ಮಾಗೆ ಉರಿ, ಇನ್ನೊಂದು ಸ್ವಲ್ಪ ತುಂಬ ಜಾಸ್ತಿ ಕಾಯಿಸ್ಬೇಡಿ, ಮೀಡಿಯಮ್ಮಿಗಿದ್ದಾಗಲೇ ಹಾಕಿ, ಉದುದ್ರಾಗೆ ಹಾಕಬೇಕು.
ತುಂಬ ಬಿಡಿ ಬಿಡಿಯಾಗಿ ಹಾಕಬೇಕು, ಉಂಡೆ ಉಂಡೆ ಥರ ಮಾಡಿ ಹಾಕ್ಬಾರ್ದು. ಉದುರು ಉದುರಾಗಿ ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗೆ ಕಾಯಿಸ್ಬೇಕು, ಚೆನ್ನಾಗಿ ಅದು ಕರಿಬೇಕು. ಮೀಡಿಯಮ್ ಗೋಲ್ಡನ್ ಬ್ರೌನ್ ಬರೋವರೆಗೂ ನೀಟಾಗಿ ಎಣ್ಣೆಲಿ ಸಣ್ಣ ಉರಿ, ತುಂಬ ಜಾಸ್ತಿ ಉರಿನೂ ಎತ್ತಬಾರ್ದು, ಸಣ್ಣ ಉರಿನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಎಣ್ಣೆ ಏನು ಕುಡಿಯೋಲ್ಲ, ಇದು ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಆಗಿದೆ, ಅದು ತೆಗಿಯೋಣ. ಇನ್ನೊಂದು ಸಲ ಹಾಕ್ತಾಯಿದ್ದೀನಿ, ಇನ್ನೊಂದು ಒಬ್ಬೆ. ನೋಡಿ ಸ್ನೇಹಿತರೆ, ಆಯಿತು ಪಕೋಡ. ತುಂಬ ಚೆನ್ನಾಗಿರೋಂಥದ್ದು, ರುಚಿಯಾಗಿರೋವಂಥದ್ದು ಈರುಳ್ಳಿ ಪಕೋಡ. ಕಾಫಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಬಾಳೆ ಎಲೆ ಇತ್ತು ಮನೆಯಲ್ಲಿ, ವೇಸ್ಟ್ ಮಾಡಬಾರ್ದು ಅಂತೇಳಿ ಬಾಳೆ ಎಲೆ ಮೇಲೆ ಹಾಕಿದ್ವಿ. ಚೆನ್ನಾಗಿರುತ್ತೆ ಬಾಳೆ ಎಲೆಯಲ್ಲಿ ತಿನ್ನೋದಕ್ಕೆ ಅಂತ ಹೇಳಿ ಫಂಕ್ಷನಿಗೆ ತಂದಿದ್ದು ಬಾಳೆ ಎಲೆ ಇದ್ದು. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ ಪಕೋಡ. ಕಡಿಮೆ ಸಮಯದಲ್ಲಿ ಕಡಿಮೆ ಐಟಮ್ಸ್ ಹಾಕಿ ಮಾಡೋವಂಥ ಐಟಮ್ ಇದು. ತುಂಬ ಚೆನ್ನಾಗಿರುತ್ತೆ ಕಾಫಿ ಜೊತೆಗೆ, ಊಟದ ಜೊತೆಗೆ. ಧನ್ಯವಾದಗಳು ಸ್ನೇಹಿತರೆ.